ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾವು ಅಷ್ಟೇ ಚೆನ್ನಾಗಿದ್ದೀವಿ. ಇವತ್ತು ನಮ್ಮ ಗಾಡಿಗೆ ಪೂಜೆ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಆಲ್ರೆಡಿ ಮನೇಲಿ ಪೂಜೆ ಆಗಿದೆ, ತೋರಿಸ್ತೀನಿ. ಸೊ ನೋಡಿ, ಮನೇಲಿ ಪೂಜೆ ಆಗಿದೆ ಆಲ್ರೆಡಿ. ಇನ್ನು ಇಲ್ಲಿ ಈಗ ಪೂಜೆಗೆಲ್ಲ ಎತ್ಕೊಂಡು ಹೋಗೋಕ್ಕೆ ರೆಡಿ ಮಾಡಿಟ್ಟಿದ್ದೀನಿ. ಸೊ ಇವತ್ತು ನವರಾತ್ರಿಯ ಕೊನೆಯ ದಿನ, ಅಂದರೆ ವಿಜಯದಶಮಿ ದಿನ. ಸೊ ಇವತ್ತಿಗೆ ಮೈಸೂರಲ್ಲಿ ಜಂಬೂ ಸವಾರಿನೂ ನಡೀತಾ ಇದೆ. ಆ್ಯಂಡ್ ನವರಾತ್ರಿ ಹಬ್ಬ ಎಷ್ಟು ಬೇಗ ಮುಗ್ದೋಯ್ತಲ್ಲ, ತುಂಬ ಬೇಜಾರಾಗ್ತಾ ಇದೆ. ಸೊ ಬನ್ನಿ, ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ದಯವಿಟ್ಟು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಹಾಗೆಯೇ ಈ ವಿಡಿಯೋದಲ್ಲಿ ನಾವು ದೇವಸ್ಥಾನಕ್ಕೂ ಹೋಗೋದನ್ನು ಶೇರ್ ಮಾಡ್ತೀವಿ. ಇವತ್ತು ಆ ಪಟ್ಟಕ್ಕೆ ಏನು ಕೂರಿಸಿರ್ತಾರಲ್ಲ ದೇವರಿಗೆ, ಸೊ ಅದ್ರದ್ದು ಪೂಜೆನೂ ಇದೆ. ಹಾಗಾಗಿ ಸೊ ಕಂಪ್ಲೀಟ್ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ವಂಡರ್ಫುಲ್ ವಿಡಿಯೋನ ಶುರು ಮಾಡೋಣ ಬನ್ನಿ. ಸೊ ಇವತ್ತು ನಾವು ಗಾಡಿಗೆ ಪೂಜೆನ ಇಟ್ಕೊಂಡಿದ್ದೀವಿ. ಸೊ ವರ್ಷ ವರ್ಷನೂ ನಾವು ಆಯುಧ ಪೂಜೆ ದಿನ ನಾವು ಪಿತೃಪಕ್ಷ ಮಾಡೋದ್ರಿಂದ ಮನೇಲಿ ಮಾತ್ರ ಪೂಜೆ ಮಾಡ್ಕೋತೀವಿ. ಗಾಡಿಗೆ ನೆಕ್ಸ್ಟ್ ಡೇ ಅಂದರೆ ವಿಜಯದಶಮಿ ದಿನ ನಾವು ಗಾಡಿಗೆ ಪೂಜೆಯನ್ನು ಮಾಡ್ತೀವಿ. ಸೊ ನಮ್ಮಲ್ಲಿರೋದು ಒಂದೇ ವೆಹಿಕಲ್ ಆಗಿರೋದ್ರಿಂದ ನಮ್ಮದು ಮತ್ತು ನಮ್ಮ ಭಾವ ಅವ್ರದ್ದು ಗಾಡಿ ಒಟ್ಟಿಗೆ ನಿಲ್ಲಿಸಿ ನಾವು ನಮ್ಮ ಗಾಡಿಗಳು ಅನ್ನೋ ಥರದಲ್ಲಿ ಪೂಜೆ ಮಾಡ್ತೀವಿ. ಸೊ ಹಾರನ ನೀವು ನೋಡೇ ಇರ್ತೀರ ಮೊನ್ನೆ ವಿಡಿಯೋದಲ್ಲಿ. ನಾನಿನ್ನೂ ಆ ವಿಡಿಯೋ ಶೇರ್ ಮಾಡೋಕ್ಕೆ ಆಗಿಲ್ಲ. ಅಂದರೆ ಏನು ಮೇಕಿಂಗ್ ಅಂದರೆ ಏನೇನು ಹಬ್ಬದ ಪ್ರಿಪ್ರೇಷನ್ ಅದೆಲ್ಲ ವಿಡಿಯೋ ಮಾಡಿದೆ, ಬಟ್ ಶೇರ್ ಮಾಡೋಕ್ಕೆ ಆಗಲಿಲ್ಲ. ಎಲ್ಲರೂ ಕೇಳ್ತಾ ಇದ್ದೀರಾ ಹಬ್ಬ ಎಲ್ಲ ಆದಮೇಲೆ ಈಗ ಶೇರ್ ಮಾಡ್ತಾಯಿದ್ದೀರಾ ಅಂತ. ಸೊ ಆದಷ್ಟು ಬೇಗ ಬೇಗ ಶೇರ್ ಮಾಡಲಿಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ಗೈಸ್. ಸೊ ಆ ವಿಡಿಯೋನ ಈ ವಿಡಿಯೋ ಆದಮೇಲೆ ನೆಕ್ಸ್ಟು ಶೇರ್ ಮಾಡ್ತೀನಿ. ಸೊ ಈಗ ಪೂಜೆಗೆ ಎಲ್ಲವನ್ನ ರೆಡಿ ಮಾಡ್ಕೋತಾ ಇದ್ದೀವಿ. ಇವತ್ತು ಬೆಳಗ್ಗೆನೇ ಪೂಜೆ ಮಾಡಿದ್ವಿ. ಯಾಕೆ ಅಂತಂದರೆ ನಾವು ನಮ್ಮ ಕುಲದೇವಿಯಾದಂತಹ ಪೂಜಮ್ಮನ ದೇವಸ್ಥಾನಕ್ಕೂ ಹೋಗಬೇಕಾಗಿತ್ತು. Because ಅಲ್ಲಿ ಇವತ್ತು ನವರಾತ್ರಿಯ ಕೊನೆಯ ಪೂಜೆ. ಸೊ ಇಷ್ಟೂ ದಿನ ನವರಾತ್ರಿಯ ಪೂಜೆಯನ್ನು ಅಲ್ಲಿ ಸೆಲೆಬ್ರೇಟ್ ಮಾಡಿದರು. ಬಟ್ ನಾವು ಹೋಗಿದ್ದು ಒನ್ ಆರ್ ಟೂ ಡೇಸ್ ಏನೋ ಹೋಗಿದ್ವಿ. ಡೈಲಿ ಹೋಗೋಕ್ಕಾಗ್ತಾ ಇರಲಿಲ್ಲ, because ಮನೇಲಿ ಪೂಜೆ ಎಲ್ಲನೂ ಇತ್ತು, ಆಮೇಲೆ ಪರ್ಯಂತ್ಕೂರು ರಜಾ ಇತ್ತು. ಸೊ ಹಾಗಾಗಿ ಹೋಗೋಕ್ಕೆಲ್ಲ ಆಗಲಿಲ್ಲ. ಸರಿ, ಇವತ್ತು ಕೊನೆ ಪೂಜೆ ಬೇರೆ ಇದೆ, ಹೋಗಿ ಆ ತಾಯಿಯ ದರ್ಶನ ಪಡ್ಕೊಂಡು ಬರೋಣ ಅಂತ ಹೇಳಿ. ಸೊ ಈ ಒಂದು ಸ್ಯಾರಿ ಏನು ನೋಡ್ತಾ ಇದ್ದೀರಲ್ಲ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಾಯಿಗಿಟ್ಟಿದ್ದಂಥ ಸ್ಯಾರಿ ಎಷ್ಟು ಲುಕ್ಕಾಗಿದೆ. Thank you ನಿಮ್ಮೆಲ್ರಿಗೂ. ಯಾಕಂದರೆ ಅವತ್ತಿನ ವೀಡಿಯೋದಲ್ಲಿ ತುಂಬ ಜನ ಅಕ್ಕ ಈ ಸೀರೆ ತಗೊಳ್ಳಿ ಪರ್ಪಲ್ ಕಲರ್ ಅಂತ ಹೇಳಿ ಹೇಳಿದ್ರಿ. Thank you so much ನಿಮ್ಮೆಲ್ಲರ ಈ ಒಪಿನಿಯನ್ಗೆ. ತುಂಬಾ ಚೆನ್ನಾಗಿ ಒಂದು ರೀತಿ ಗಾರ್ಜಿಯಸ್ ಲುಕ್ ಥರನೇ ಕಾಣಿಸ್ತಾ ಇತ್ತು. ಆಮೇಲೆ ನೀವು ಹೇಳಬೇಕು ಹೇಗೆ ಕಾಣ್ತಾ ಇದೆ ಈ ಸ್ಯಾರಿ ಅಂತ ಹೇಳಿ. ಆ್ಯಂಡ್ ಈಗ ವೆಹಿಕಲ್ಗೆ ಎಲ್ಲ ಪೂಜೆ ಮಾಡೋಣ ಅಂತ ಹೇಳಿ ಈಗ ಪ್ರಿಪ್ರೇಷನ್ ಮಾಡ್ಕೋತಾ ಹೊರಡ್ತಾ ಇದ್ದೀವಿ. ಮನೆ ಹತ್ರನೇ ಮಾಡ್ಕೋತಾ ಇದ್ದೀವಿ, ಯಾವುದೂ ದೇವಸ್ಥಾನಕ್ಕೆ ಅದೆಲ್ಲ ಹೋಗ್ತಾ ಇಲ್ಲ.
ಆದಷ್ಟು ಬೇಗ ಲೈಕ್ ಏನಂತೀವಿ, ಕೆಲವೊಂದು ಸಿಕ್ಕುಗಳು ಅಂತೀವಿ ಜೀವನದಲ್ಲಿ, ಆ ಸಿಕ್ಕುಗಳೆಲ್ಲ ಬಿಡಿಸ್ಕೊಂಡು ದಾರಿ ಸುಗಮ ಆಗಲಿ ದೇವರೇ ಅಂತ ಹೇಳಿ ಬೇಡ್ಕೊತಾ ಇದ್ವಿ. ಆ್ಯಂಡ್ ಇವತ್ತೊಂದು ಶ್ಲೋಕವನ್ನು ಹೇಳ್ತೀನಿ ಗೈಸ್, ಸೊ ದಯವಿಟ್ಟು ಕೇಳಿಸ್ಕೊಳ್ಳಿ, ನೀವೆಲ್ಲರಿಗೂ ಡೆಫಿನೆಟ್ಲಿ ಒಳ್ಳೆಯದಾಗತ್ತೆ. ಇದು ಬಂದ್ಬಿಟ್ಟು ಶ್ರೀ ಮಹಾಲಕ್ಷ್ಮಿ ಅಷ್ಟಕಂ ಅಂತ. ಇದು ಕೇಳಿದ ತಕ್ಷಣವೇ ತುಂಬ ಜನಕ್ಕೆ ಗೊತ್ತಾಗಿರತ್ತೆ. ನಮಸ್ತೆಸ್ತು ಮಹಾಮಾಯಿ ಶ್ರೀಪೀಠೆ ಸುರಪೂಜಿತೆ ಶಂಖ ಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರ ಭಯಂಕರಿ ಸರ್ವ ಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಜ್ಞ ಸರ್ವವರದೆ ಸರ್ವದುಷ್ಟ ಭಯಂಕರಿ ಸರ್ವದುಃಖ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿ ಬುದ್ಧಿ ಪ್ರದೇ ದೇವಿ ಭುಕ್ತಿ ಮುಕ್ತಿ ಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಆದ್ಯಾಂತರಹಿತೆ ದೇವಿ ಆದ್ಯಶಕ್ತಿ ಮಹೇಶ್ವರಿ ಯೋಗಜ್ಞ ಯೋಗ ಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸ್ಥೂಲ ಸೂಕ್ಷ್ಮ ಮಹಾರೌದ್ರೇ ಮಹಾಶಕ್ತಿ ಮಹೋದಯೇ ಮಹಾಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಪದ್ಮಾಸನಸ್ಥಿತೆ ದೇವಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶಿ ಜಗನ್ಮಾತಃ ಮಹಾಲಕ್ಷ್ಮೀ ನಮೋಸ್ತುತೆ. ಶ್ವೇತಾಂಬರಧರಿ ದೇವಿ ನಾನಾಲಂಕಾರ ಭೂಷಿತೆ ಜಗಸ್ಥಿತೆ ಜಗನ್ಮಾತಃ ಮಹಾಲಕ್ಷ್ಮೀ ನಮೋಸ್ತುತೆ. ಸೊ ಇದನ್ನು ಒಂದು ಸತಿ ಹೇಳಿದ್ರೆ ಏನು, ಎರಡು ಸತಿ ಹೇಳಿದ್ರೆ ಏನು, ಎಲ್ಲವನ್ನ ಈ ಶ್ಲೋಕದಲ್ಲಿ ಹೇಳಿರ್ತೀವಿ. ಸೊ ಯಾಕೆ ನಾನಿವತ್ತು ಈ ಶ್ಲೋಕವನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಮೊನ್ನೆ ನಾನು ಹೇಳಬೇಕಾದ್ರೆ ಹಪ್ಪಿ ತಪ್ಪಿ ಹೌದು, ಅದು ಶಂಕು ಚಕ್ರಗದ ಹಸ್ತೆ ಅಂತ ಹೇಳ್ತಾ ಇದ್ದೆ. ಹಾಡು ಭಾಷೆಯಲ್ಲಿ ಶಂಕು ಚಕ್ರಗದ ಹಸ್ತೆ, ಆದರೆ ಸರಿಯಾದ ರೂಪ ಶಂಖ ಚಕ್ರ, ಆಯಿತಾ. ಸೊ ಒಬ್ಬರು ನನಗೆ ಕಮೆಂಟ್ ಮಾಡಿದರು, ಖುಷಿ ಆಯಿತು ಅವ್ರ ಕಮೆಂಟನ್ನು ಓದಿ. ಸೊ ಅದಕ್ಕೆ ಇವತ್ತು ಅದನ್ನು ನೆಟ್ಟಿಗೆ ಅಂದರೆ ನೀಟಾಗಿ ಶೇರ್ ಮಾಡಿದ್ದೀನಿ. ಸೊ ಈಗ ಗಾಡಿ ಪೂಜೆಗೆ ಬರೋಣ. ಪ್ರತಿಯೊಂದು ಸಾರಿ ನಾನು ಎಷ್ಟೋ ವಿಡಿಯೋದಲ್ಲಿ ಹೇಳಿರ್ತೀನಿ, ಗಾಡಿ ಪೂಜೆ ಮಾಡಬೇಕಾದ್ರೆ ಕೆಲವೊಂದು ನಿಯಮಗಳನ್ನು ಪಾಲನೆ ಮಾಡಲೇಬೇಕಾಗತ್ತೆ. ಸೊ ಈ ಒಂದು ಗಾಡಿನ ನಾವು ತಗೊಂಡು ನಮ್ಮ ಮದುವೆ ಆದ ಆ ಇಯರಲ್ಲಿ ತೊಗೊಂಡಿದ್ದು. ಸೊ ನಮ್ಗೆ ಎಷ್ಟು ವರ್ಷ ಆಗಿದೆಯೋ ಅಷ್ಟೂ ವರ್ಷ ಈ ಗಾಡಿಗಾಗಿದೆ. ನಮ್ಮ ಕಷ್ಟ ಸುಖ ದುಃಖ ಎಲ್ಲದರಲ್ಲೂ ಭಾಗಿಯಾಗಿರುವ ನಮ್ಮ ಮನೆಯ ಒಂದು ಫ್ಯಾಮಿಲಿಯ ವಸ್ತು ಅಂತಲೇ ಹೇಳಿ ವಸ್ತು ಅಂತ ಹೇಳೋಕ್ಕಾಗೋದಿಲ್ಲ, ನಮ್ಮ ಫ್ಯಾಮಿಲಿಯಲ್ಲಿ ಒಬ್ಬರು ಅಂತಲೇ ಹೇಳ್ಬೋದು ಗಾಡಿನ. ಯಾಕಂದರೆ ಇಲ್ಲಿವರೆಗೂ ನಾವು ಅಷ್ಟೋ ಇಷ್ಟೋ ದುಡಿದು ತಿನ್ ತಿಂತಾ ಇದ್ದೀವಿ ಅಂತ ಅಂದರೆ ಅದಕ್ಕೆ ಈ ಗಾಡಿನೇ ಸಾಕ್ಷಿ.
ಅಂತಹ ಗಾಡಿಗೆ ನಾವೆಷ್ಟು ರೆಸ್ಪೆಕ್ಟ್ ಮಾಡಬೇಕು. ಆಯುಧ ಪೂಜೆ ಒಂದು ದಿನನಾದರೂ ಗಾಡಿಗೆ ರೆಸ್ಟ್ ಕೊಟ್ಟು ಪೂಜೆನ ಮಾಡಿ ದೃಷ್ಟಿ ಮಾತ್ರ ಮರೀಲೇಬೇಡಿ ಗೈಸು. ಜನರ ಕಣ್ಣುಗಳು ಹೆಂಗಿರುತ್ತೆ ಅಂತ ಅಂದರೆ, ಕೆಲವೊಂದು ವಿಚಾರಗಳಲ್ಲಿ ನಾವು ತುಂಬಾ ಡಿಲೇ ಮಾಡ್ತಾ ಇದ್ದೀವಿ. ಯಾಕೆ ಅಂದರೆ ಈ ಜನಗಳ ಕಾಟದಿಂದ ಗಾಯ್ಸು. ಮೊನ್ನೆ ಒಬ್ಬರು ಪೂಜೆ ವಿಡಿಯೋದಲ್ಲಿನೇ ಏನೋ ಒಂದು ರೀತಿ ಕಮೆಂಟ್ ಪಾಸ್ ಮಾಡಿದ್ರು. ಸೊ ವಿಡಿಯೋದಲ್ಲಿ ಮೀನ್ಸ್ ಆ ವಿಡಿಯೋನ ನೋಡಿ ಅದಾದಮೇಲೆ ನಾನು ಇವತ್ತೊಂದು ಕ್ಲಾರಿಫಿಕೇಷನ್ ಕೊಡಬೇಕು ಅಂದ್ಕೊಂಡಿದ್ದೀನಿ. ಪೂಜೆ ಬಗ್ಗೆ ಆಗಿರೋದ್ರಿಂದ ಈ ವಿಡಿಯೋನೇ ಬೆಸ್ಟ್ ಅಂತ. ಏನಪ್ಪ ಅಂತಂದರೆ ನೋಡಿ, ಮಕ್ಕಳಿಗೆ ನಾವು ಏನು ಹೇಳ್ಕೊಡೋದು ಬೇಕಾಗಿಲ್ಲ. ಯಾರ ಹತ್ರ ಹೇಗಿರಬೇಕು, ಯಾರಿಗೆ ಎಷ್ಟು ರೆಸ್ಪೆಕ್ಟ್ ಕೊಡಬೇಕು ಅನ್ನೋದು ಆಟೋಮೆಟಿಕಲಿ ಅವರಿಗೆ ನೀಟಾಗಿ ಗೊತ್ತಾಗುತ್ತೆ. ಈ ಮಾತನ್ನು ನೀವು ಒಪ್ತೀರಾ ಗಾಯ್ಸ್?
ಇಷ್ಟು ದಿವಸ ಆಯಿತು.
ಸೊ ಹಾಗೆಯೇ ಪರ್ಯಂತನೂ ಅಷ್ಟೇ. ಸೊ ಈಗ ನಾನು ಯಾರಿಗೆಲ್ಲ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೀನೋ ಅಥವಾ ಅವರು ಅಪೋಸಿಟಲ್ಲಿರೋ ವ್ಯಕ್ತಿ ನಮಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೋ ಅದನ್ನು ನನ್ನ ಮಗ ನೋಡೇ ನೋಡಿರ್ತಾನಲ್ವ. ಯಾರು ನಮ್ಮಮ್ಮನಿಗೆ ರೆಸ್ಪೆಕ್ಟ್ ಮಾಡಲ್ವೋ ನಾನು ಯಾಕೆ ಮಾತಾಡಲಿ ಅಂತ ಅವನು ಯೋಚನೆ ಮಾಡೋದ್ರಲ್ಲಿ ಸ್ವಲ್ಪನೂ ತಪ್ಪಿಲ್ಲ. ಇದು ನನ್ನ ಅನಿ ಅಭಿಪ್ರಾಯ, ಓಕೆನಾ? ಸೊ ಯಾರೋ ಒಬ್ರು ಕಮೆಂಟ್ ಪಾಸ್ ಮಾಡ್ತಾಯಿದ್ರು, ಲೈಕ್ ನಿನ್ನ ಮಗನಿಗೆ ಮಾತಾಡೋಕ್ಕೆ ಬರೋದಿಲ್ಲ, ಯಾರನ್ನೂ ಮಾತಾಡ್ಸೋದೇ ಇಲ್ಲ, ಹಿಂಗೆಲ್ಲ ಪಾಸ್ ಮಾಡ್ತಾಯಿದ್ರು. ಅವನಿಗೆ ಬರಲ್ಲ ಅಂತ ಅಲ್ಲ, ಎಲ್ಲರ ಹತ್ರ ಚೆನ್ನಾಗಿ ಮಾತಾಡ್ತಾನೆ, ಆದರೆ ನಿಮ್ಮ ಯೋಗ್ಯತೆಗೆ ತಕ್ಕಂತೆ ಅವನೂ ವಾಪಸ್ ಮರ್ಯಾದೆ ಕೊಡ್ತಾನೆ. ಇದನ್ನು ನಾನು ಈ ವಿಡಿಯೋದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಬಿಟ್ಬಿಡೋಣ ಆ ಮಾತಿಲ್ಲಿಗೆ, ಯಾಕಂದರೆ ಮಕ್ಕಳು ದೇವ್ರ ಸಮಾನ. ಮಕ್ಕಳ ಬಗ್ಗೆ ಮಾತಾಡೋದು ಯಾರೇ ಆಗಿರಲಿ ದೊಡ್ಡ ತಪ್ಪು ಅಂತಲೇ ಹೇಳ್ತೀನಿ ನಾನು. ಸೊ ಅದನ್ನು ಬಿಟ್ಟು ಈಗ ವಿಡಿಯೋಗೆ ಬರೋಣ. ಸೊ ಫೈನಲಿ ದೇವಸ್ಥಾನಕ್ಕೆ ಬಂದ್ವಿ. ಬಂದು ಆ ತಾಯಿಯ ದರ್ಶನ ಪಡ್ಕೊಂಡು ಅದಾದಮೇಲೆ ಅಲ್ಲೇ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು, ಸೊ ಅಲ್ಲಿ ಪ್ರಸಾದನೂ ಸಹ ತೊಗೊಂಡು ಮನೆ ಕಡೆ ಬಂದ್ವಿ. ನಿಜವಾಗ್ಲೂ ಹೇಳ್ತೀನಿ, ದೇವಸ್ಥಾನದಲ್ಲಿ ಬೆಳಗಿಂದ ಉಪವಾಸ ಇದ್ದೀನಿ ಗೈಸ್. ಗಾಡಿ ಎಲ್ಲ ಪೂಜೆ ಮಾಡಬೇಕು ಅಂತ ಹೇಳಿ ನಾನು ಉಪವಾಸನೇ ಇದ್ದೀನಿ. ಸೊ ಬೆಳಗ್ಗೆನೇ ಟಿಫನು ಸಹ ಮಾಡಿದ್ದೆ, ಪರ್ಯಂತು ಅವರಪ್ಪ ಎಲ್ಲ ಊಟ ಮಾಡಿದರು. ಬಟ್ ನನಗೆ ಉಪವಾಸ ಇದ್ದು ಪೂಜೆ ಮಾಡಿದ್ರೆ ಏನೋ ಸ್ಯಾಟಿಸ್ಫೈ ಆಯಿತಾ. ಪೂಜೆ ಮುಂದೆ ದೇವಸ್ಥಾನಕ್ಕೆ ನಾನು ಯಾವಾಗ ಯಾವಾಗ ಪೂಜೆಗೆ ಬರ್ತೀನೋ ಅವಾಗ ಎಲ್ಲನೂ ನಾನು ಈ ರೀತಿ ಉಪವಾಸ ಇದ್ದೇ ಬರ್ತೀನಿ ಆಯಿತಾ. ಅವತ್ತೂ ಸಹ ಉಪವಾಸನೇ ಇದ್ದೀನಿ. ಬಟ್ ಅಲ್ಲಿ ಈಗ ನನ್ನ ಪ್ಲೇಟಲ್ಲಿ ನಾನು ತೋರಿಸ್ತೇನೆ ನಿಮ್ಗೆ ಎಷ್ಟು ಹಾಕಿದ್ದಾರೆ ಅಂತ. ಅಷ್ಟೂ ಸಹ ನನಗೆ ತಿನ್ನೋಕ್ಕಾಗಲಿಲ್ಲ. ಇದು ಯಾಕೆ ಅಂತ ನಂಗೆ ನಿಜ ಗೊತ್ತಿಲ್ಲ. ಪ್ರಸಾದ ಮಹಿಮೆನ ಅಥವಾ ನಾವು ಉಪವಾಸ ಇದ್ದ ಥರ ತಿಂತೀವಲ್ಲ ಅದಕ್ಕೇನಾ ಅಂತ ನಂಗೆ ಗೊತ್ತಿಲ್ಲ. ಬಟ್ ಆ್ಯಕ್ಚುಲಿ ಹೌದು, ನಾವು ಹೆಣ್ಮಕ್ಳು ಮಾಡೋ ತಪ್ಪು ಏನು ಗೊತ್ತಾ, ಉಪವಾಸ ಇದ್ದು ಪೂಜೆ ಮಾಡ್ತೀವಿ. ನನಗೆ ಎಕ್ಸ್ಪೆಷಲಿ ಗ್ಯಾಸ್ಟ್ರಿಕ್ ಇದೆ ಗೈಸು. ಸ್ವಲ್ಪ ಊಟ ಮಿಸ್ಪ್ಲೇಸ್ ಆದ್ರೂ ನನಗೆ ಗ್ಯಾಸ್ಟ್ರಿಕ್ ಅನ್ನೋದು ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅನ್ಕೋತೀನಿ ಉಪವಾಸ ಮಾಡಬಾರ್ದು ಅಂತ, ಬಟ್ ಅದೊಂಥರ ಅನ್ಸೋದಿಲ್ಲ, ಪೂಜೆ ಮಾಡೋವರೆಗೂ ಊಟ ಮಾಡೋದು ಬೇಡ ಬೇಡ ಅಂತ. ನೀವು ನಂಬಲ್ಲ, ಅವತ್ತು ನಾನು ಪೂಜೆ ಮಾಡಿ ಊಟ ಮಾಡೋ ಅಷ್ಟೊತ್ತಿಗೆ ಟೈಮು ಒಂದೂವರೆ ಹತ್ತು ಆಲ್ಮೋಸ್ಟ್ ಆಗಿತ್ತು. ಅಂದರೆ ಲೆಕ್ಕ ಹಾಕ್ಕೊಳ್ಳಿ, ಅರ್ಧ ದಿನನೇ ಆಗೋಗಿದೆ ಅಂತ ಹೇಳಿ. ಸೊ ಅರ್ಧ ದಿನ ಆಗೋದ್ಮೇಲೆ ತಿಂದರೂ ಅದು ಗ್ಯಾಸ್ಟ್ರಿಕ್ಕೇ ಅಲ್ವಾ. ಸೊ ಆಲ್ರೆಡಿ ನೈಟ್ ಅವತ್ತು ನೈಟು ಸ್ಯಾರಿ ಬೇರೆ ಹಾಕಿದ್ದೆ. ಕೆಲವೊಬ್ರು ಕೆಟ್ಟ ಕಣ್ಣುಗಳು ಗೈಸ್, ನಾನು ಹೇಳೋಕ್ಕಾಗೋದಿಲ್ಲ, ಪಕ್ಕನೇ ಇದ್ದು ಎಂಥ ದರಿದ್ರ ಕಣ್ಣುಗಳಂತ ಅಂದರೆ ಯಪ್ಪ ದೇವ್ರೆ. ಅವತ್ತು ಏನೂ ಮೇಕಪ್ ಮಾಡಿಲ್ಲ ಗೈಸ್. ಯಾರೋ ಒಬ್ಬರು ನನ್ನ ಸ್ಕಿನ್ ಕೇರ್ ರೊಟೀನ್ ತೋರಿಸಿ ಅಂತ, ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸಿಂಪಲ್ಲಾಗೆ ನಾನು ರೆಡಿ ಆಗ್ತೀನಿ, ಬಟ್ ತುಂಬ ಲಕ್ಷಣವಾಗಿ ಕಾಣ್ತೀನಿ. ಯಾಕೆ ಗೊತ್ತಾ? ಒಳಗೊಂದು ಹೊರಗೊಂದು ನನ್ನಲ್ಲಿಲ್ಲ. ಸೊ ಮನಸ್ಸಲ್ಲಿ ಎಷ್ಟು ಹ್ಯಾಪಿನೆಸ್ ಇರುತ್ತೋ ಅದು ನಮ್ಮ ಫೇಸಲ್ಲಿ ಗೊತ್ತಾಗತ್ತೆ. ನಮ್ಮ ಯಜಮಾನ್ರು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತಾರೆ, ನೋಡು ನೀನು ಎಷ್ಟು ನಿರಾಳವಾಗಿರ್ತೀಯೋ ನಿನ್ನ ಮುಖದಲ್ಲಿ ಅಷ್ಟು ಕಳೆ ಇರುತ್ತೆ, ಅಷ್ಟು ಹ್ಯಾಪಿನೆಸ್ ನಮ್ಮಲ್ಲಿ ತುಂಬಿರುತ್ತೆ. ನೀನು ಯಾವಾಗ ಮನಸ್ಸಲ್ಲಿ ಕೊರ್ಗೋದು ಅಥವಾ ಏನೋ ಮನಸ್ಸಲ್ಲಿ ತಲೆಯಲ್ಲಿ ಹಾಕೋಬಿಟ್ರೆ ಆಟೋಮೆಟಿಕಲಿ ನಿನ್ನ ಫೇಸಲ್ಲಿ ಆ ಡಲ್ನೆಸ್ ಅನ್ನೋದು ಬಂದುಬಿಡುತ್ತೆ ಅಂತ ಹೇಳಿ ಇದನ್ನು ನಾನು ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನಂಬ್ತೀನಿ. ಸೊ ನನಗೆ ಕನ್ನಡಿ ಅಂತ ಹೇಳ್ಬೋದು ನನ್ನ ಗಂಡ. ನಾನು ಯಾವತ್ತೇ ರೆಡಿ ಆದ್ರೂ ನಾನು ಕನ್ನಡಿ ನೋಡ್ತೀನೋ ಇಲ್ವೋ, ನಮ್ಮ ಯಜಮಾನ್ರ ಮುಂದೆ ಹೋಗಿ ನಿಂತ್ಕೋತೀನಿ. ಏನೇ ಮಿಸ್ಟೇಕ್ ಇದ್ದರೂ ಅವರು ನನ್ನನ್ನು ಕರೆಕ್ಟ್ ಮಾಡ್ತಾರೆ, ಏನೇ ಹೆಚ್ಚು ಕಮ್ಮಿ ಇದ್ರೂ ಅವರೇ ಹೇಳ್ತಾರೆ. ಸೊ ನಾನು ರೆಡಿ ಆದಾಗೂ ಅದನ್ನೇ ಹೇಳಿದ್ರು, ಫಸ್ಟ್ ಇವತ್ತು ಸಾಯಂಕಾಲ ನೀನು ದೃಷ್ಟಿ ತೆಗೆಸ್ಕೊ ಅಂತ ಹೇಳಿ. ಬಟ್ ಅವತ್ತಿನ ರಾತ್ರಿ ನೀವು ನಂಬೋದಿಲ್ಲ, ಊಟ ಮಾಡಿದ್ದು ಸ್ವಲ್ಪ ಡಿಲೇ ಆಯಿತು. ಹಾಗಾಗಿ ಗ್ಯಾಸ್ಟ್ರಿಕ್ಕು ಅಥವಾ ಏನೋ ಗೊತ್ತಾಗ್ತಾ ಇಲ್ಲ. ಬಟ್ ಹೊಟ್ಟೆ ಎಷ್ಟು ಗುಡುಗುಡು ಗುಡುಗುಡು ಅಂತ ಇತ್ತು ಅಂದರೆ ರಿಯಲಿ ಯಪ್ಪ ಯಾರ್ದಪ್ಪ ಇಂಥ ಕೆಟ್ಟ ದರಿದ್ರ ಕಣ್ಣುಗಳು ಬಿತ್ತು ಅಂತ ಹೇಳಿ. ನಾನು ಯೂಟ್ಯೂಬಲ್ಲಿ ಅಂತ ಹೇಳಲ್ಲ ಗೈಸು, ನೀವು ಎಲ್ಲೋ ಇದ್ದು ಎಷ್ಟು ಪ್ರೀತಿ ಕೊಟ್ಟು ಹಿಂಗೆಲ್ಲ ನಮಗೆ ಸಪೋರ್ಟ್ ಮಾಡ್ತೀರಾ, ನಿಮ್ಮನ್ನಂತೂ ನಾನು ಅನ್ನೋಕ್ಕಾಗೋದೇ ಇಲ್ಲ. ಅಕ್ಕಪಕ್ಕದ ಮನೆಯವ್ರು ಇರ್ತಾರಲ್ಲ ಗೈಸ್, ಎಲ್ಲರೂ ನಮ್ಮವರೇನೆ, ಹೆಸರಿಗಷ್ಟೇ <laughs> ಇಷ್ಟು ಹೇಳ್ಬಲ್ಲೆ. ಸೊ ಕೆಲವೊಬ್ಬರಿಗೆ ಇದನ್ನು ನಾನು ಹೇಳಲೇಬೇಕಾಗಿತ್ತು, ಯಾಕಂದರೆ ಎಲ್ಲರೂ ನನ್ನ ವೀಡಿಯೋ ನೋಡ್ತಾರೆ ಆಯಿತಾ. ನಮ್ಮ ಫ್ಯಾಮಿಲೀಲಿ ಆಲ್ಮೋಸ್ಟ್ ಎಲ್ಲರೂ ವೀಡಿಯೋ ನೋಡ್ತಾರೆ. ಸೊ ಯಾರಿಗೆ ಅಂತ ಹೇಳಿ ಅವರೇ ತಗೊಳ್ಳಿ ಗೈಸ್. ಇನ್ನೊಂದೇನು ಗೊತ್ತಾ, ನಾವು ಯಾರ ಹತ್ರ ಮಾತಾಡಲ್ಲ ಅಂತಂದರೆ ಅವರು ನಮಗೆ ಮರ್ಯಾದೆ ಕೊಟ್ರೇ ಅಲ್ವಾ ನಾವು ಒಬ್ಬರಿಗೆ ಮರ್ಯಾದೆ ಕೊಟ್ಟು ಮಾತಾಡ್ಸೋದು. ಎಕ್ಸ್ಪೆಷಲಿ ನಾನು ಒಬ್ರನ್ನ ಮಾತಾಡ್ಸಲ್ಲ, ದೂರ ಇಡ್ತೀನಿ ಅಂತ ಅಂದರೆ ಆಪೋಸಿಟ್ಟಲ್ಲಿರೋ ವ್ಯಕ್ತಿ ತುಂಬಾ ಮಾಡಿದ್ರೇ ನಾನು ದೂರ ಇಡೋದು, ಅಲ್ಲಿವರೆಗೂ ನಾನು ದೂರ ಇಡಲ್ಲ. ಹಾಗಂತ ಕೆಲವೊಬ್ಬರನ್ನ ನಾನು ನನ್ನ ಲೈಫಿಂದ ತುಂಬ ಜನಗಳನ್ನು ದೂರ ಇಟ್ಟಿದ್ದೀನಿ. ಅವರು ಅವರ ಯೋಗ್ಯತೆಗೆ ಎಷ್ಟು ಬೇಕೋ ಅಷ್ಟೇ ನಾನು ಮರ್ಯಾದೆ ಕೊಡ್ತೀನಿ, ಇದಕ್ಕಿಂತ ಹೆಚ್ಚಾಗಿ ಏನೂ ಹೇಳೋಕ್ಕಾಗೋದಿಲ್ಲ. ಸೊ ನಮ್ಮ ಮನೆಯ ಇವತ್ತು ವಿಜಯದಶಮಿ ಹಬ್ಬದ ದಿನ, ಈ ವಿಡಿಯೋನ ಶೇರ್ ಮಾಡಲಿಕ್ಕೆ ತುಂಬ ವೆಯ್ಟ್ ಮಾಡ್ತಾ ಇದ್ದೆ. ಸೊ ಹೇಗಿತ್ತು ವಿಡಿಯೋ ತಪ್ಪದೆ ಕಮೆಂಟ್ ಮಾಡಿ. Lots of love.